Hi, hello guys, welcome back to my channel. How are you all? Hope all of you fine. ನಮ್ಮ ಹಳ್ಳಿ ವಾತಾವರಣ ಸ್ಟೈಲಲ್ಲಿ ನಾನು ಬಸ್ಸಾರು ಮುದ್ದೆ ಅಂದರೆ Udaka ಮುದ್ದೆಯನ್ನು ಸೌದೆ ಒಲೆ ಮೇಲೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಸಬ್ಸಿಗೆ ಸೊಪ್ಪು ಹಾಗೂ ಬೇಳೆ ಮತ್ತು ಹೆಸರು ಕಾಳನ್ನು ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಸೌದೆ ಒಲೆ ಮೇಲೆ ಮಾಡ್ತಾಯಿದ್ದೀನಿ. ನೋಡಿ, ನಾನು ಬೇಯಿಸೋದಕ್ಕೆ ಆಲ್ರೆಡಿ ಹಾಕಿದ್ದೀನಿ, ಅರ್ಧ ಬೆಂದಿದೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇದೆ ಅಲ್ವಾ, ಅದೆರಡನ್ನೂ ನಾವು ಸುಟ್ಟು ಒಲೆಯ ಕೆಂಡದಲ್ಲಿ ಏನು ಕೆಂಡವಿರುತ್ತಲ್ವ ಅದರಲ್ಲಿ ಸುಟ್ಟು ಮಾಡೋದ್ರಿಂದ ನಮಗೆ ತುಂಬ ಟೇಸ್ಟಾಗಿ ಕೂಡ ಬರುತ್ತೆ. ಎರಡು ಸುಡಬೇಕು. ಹಾಗೆ ಒಂದು ಸೈಡ್ ಇಲ್ಲಿ ಬೇಳೆ ಮತ್ತು ಕಾಳು ಎರಡೂ ಕೂಡ ಬೆಂದಿದೆ. ಅದಕ್ಕೆ ನಾನು ಸ್ವಲ್ಪ ಸಬ್ಸಿಗೆ ಸೊಪ್ಪು ಏನು ಕಟ್ ಮಾಡಿ ತೊಳ್ಕೊಂಡು ಇಟ್ಕೊಂಡಿದ್ದೀನಲ್ಲ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ಸುಟ್ಟಿರ್ತಕ್ಕಂತಹ ಬೆಳ್ಳುಳ್ಳಿ ಮತ್ತು ಈರುಳ್ಳಿಯ ಎರಡು ಮೇಲೆ ಸಿಪ್ಪೆ ಬಂದಿರುತ್ತೆ, ಆ ಸಿಪ್ಪೆನ ನಾವು ತೆಗಿಬೇಕು. ತೆಗೆದು ನಾವು ಇದ್ರ ಜೊತೆ ಮಿಕ್ಸಿಯಲ್ಲಿ ನಾವೇನು ರುಬ್ಬಕ್ಕೆ ಹಾಕೋತೀವಲ್ಲ ಅದ್ರ ಜೊತೆ ನಾವು ಆ್ಯಡ್ ಮಾಡ್ಕೋಬೇಕು. ಹಸಿಮೆಣಸಿನ್ಕಾಯಿ ಕೂಡ ನಾವು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಇಲ್ಲಿ ಸೊಪ್ಪು ಕೂಡ ಎರಡು ಬೆಂದಿದೆ. ಈ ಬೆಂದಿರ್ತಕ್ಕಂತಹ ಬೇಳೆ, ಸೊಪ್ಪು, ಹುಣಸೆ ಹಣ್ಣು, ಕೊಬ್ಬರಿ, ಕೊತ್ತಂಬರಿ ಮತ್ತು ಜೀರಿಗೆ ಇದೆಷ್ಟನ್ನು ಕೂಡ ರುಬ್ಬೋದಕ್ಕೆ ಹಾಕ್ಕೊಂಡು ನಾವು ಇಲ್ಲಿ ಏನು ಬೆಂದಿದೆ ಅಲ್ವಾ ಅದನ್ನು ನೀರು ಮತ್ತು ಸೊಪ್ಪು ಎರಡೂ ಸಪ್ರೇಟ್ ಮಾಡಿಕೊಂಡು ಇಲ್ಲಿ ಬೆಂದಿರ್ತಕ್ಕಂತಹ ನೀರಿಗೆ, ಆ ನೀರಿಗೆ ನಾವು ರುಬ್ಬಿರುವಂತಹ ಮಸಾಲೆಯನ್ನು ಆ್ಯಡ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದ್ರ ಜೊತೆ ಸ್ವಲ್ಪ ಉಪ್ಪನ್ನು ಹಾಕಿ ರುಚಿಗೆ ತಕ್ಕಷ್ಟು. ತುಂಬ ಚೆನ್ನಾಗಿರುತ್ತೆ ಗೈಸ್. ಹಳ್ಳಿಯಲ್ಲಿ ಏನು ಎಷ್ಟು ಚೆಂದ ಇರುತ್ತೆ ಅಂದರೆ ಊಟ, ಆ ಸೌದೆಯಲ್ಲಿ ಮಾಡ್ತಿರ್ತಕ್ಕಂಥ ಟೇಸ್ಟು ಈಗ ನಾವು ಗ್ಯಾಸಲ್ಲಿ ಏನು ಮಾಡ್ತೀವಲ್ಲ ಅದು ಯಾವುದು ಬರೋದಿಲ್ಲ. ಹಾಗೆ ನಾನಿಲ್ಲಿ ಸೊಪ್ಪಿಗೆ ಒಗ್ಗರಣೆ ಕೂಡ ಹಾಕ್ಕೋತಾ ಇದ್ದೀನಿ. ನೋಡಿ, ಇಷ್ಟು ಕೂಡ ನಾನು ಸೊಪ್ಪಿಗೆ ಮುದ್ದೆ ಕೂಡ ನಾನು ಇಲ್ಲಿ ಸೌದೆ ಒಲೆ ಮೇಲೆ ಮಾಡ್ತಾ ಇರೋದು. ರಾಗಿ ಮುದ್ದೆ ತಿಂದವರಿಗೆ, ರಾಗಿ ತಿಂದವನಿಗೆ ರೋಗ ಇಲ್ಲ ಸೊ ಹೇಳ್ತಾರಲ್ವ ಆ ಥರ. ಸೊ ಏನೇ ಅಂದರೂ ರಾಗಿ ಮುದ್ದೆ ತಿನ್ನೋದ್ರಿಂದ ಹೆಲ್ತ್ ಕೂಡ ಅಷ್ಟೇ ಚೆನ್ನಾಗೇ ಇರುತ್ತೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಗೈಸ್. ಯಾರೆಲ್ಲ ಇಷ್ಟಪಡ್ತೀರೋ ಇದನ್ನ ಮುದ್ದೆ, ರಾಗಿ ಮುದ್ದೆ ಹಾಗೂ Udaka ಅಂತ ಹೇಳ್ತಾರೆ ಹಳ್ಳಿ ಸ್ಟೈಲಲ್ಲಿ, ಯಾರೆಲ್ಲ ಇಷ್ಟಪಡ್ತಾರೆ ಸಬ್ಸ್ಕ್ರೈಬ್ ಮಾಡಿ. Thank you.